ಹಾಯ್ ಎಲ್ರಿಗೂ, welcome back to my channel. ನಾವಿವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಆಲ್ಕೆರೆ ಗ್ರಾಮಕ್ಕೆ. ಇದೇನಪ್ಪ ಮತ್ತೆ ಆಲ್ಕೆರೆ ಗ್ರಾಮದ ವಿಡಿಯೋ ಮಾಡ್ತಿದ್ದಾಳೆ ಅಂದ್ಕೋಬೇಡಿ. ಯಾಕೆ ಅಂದರೆ ಆ ಊರಿನಲ್ಲಿ ಆ ದೊಡ್ಡ ಹಬ್ಬ ಆದ ಒಂದು ವಾರಕ್ಕೆ ಮತ್ತೆ ಇನ್ನೊಂದು ಹಬ್ಬ ಮಾಡ್ತಾರಂತೆ. ಅದು ಸೋಮವಾರದ ದಿನವೇ ಮಹದೇಶ್ವರ ಸ್ವಾಮಿ, ಕಟ್ಟೆ ಮಹದೇಶ್ವರ ಸ್ವಾಮಿಗೆ ಕೊಂಡನ ಆಯ್ತಾರೆ. ಮೊದಲು ನಾನು ವಿಡಿಯೋ ಮಾಡಿದ್ದು ವೀರಭದ್ರ ಸ್ವಾಮಿಗೆ ಕೊಂಡ ಆಯೋದು, ಇವತ್ತು ಮಾಡ್ತಿರೋದು ಕಟ್ಟೆ ಮಹದೇಶ್ವರ ಸ್ವಾಮಿಗೆ ಕೊಂಡ ಆಯೋದು. ಅವತ್ತು ನಮಗೆ ಇನ್ವೈಟ್ ಮಾಡಿದರೂ ಹೋಗೋಕ್ಕಾಗಲಿಲ್ಲ, ತುಂಬ ಜನ ರಶ್ಶು ಈ ಥರ ಎಲ್ಲ ಬಂತು. ಆದರೆ ಆ ವೀರಭದ್ರ ಸ್ವಾಮಿ ನೋಡಬೇಕು ಅನ್ನೋ ಒಂದು ಅವಕಾಶ ನಮಗೂ ಇತ್ತು. ಆ ಸ್ವಾಮಿ ಕೂಡ ನಮ್ಮನ್ನು ಕರೆಸ್ಕೊಂಡ್ರು ಅಂತಲೇ ಹೇಳ್ಬೋದು. ಮತ್ತು ಆ ಊರಿನ ಯಜಮಾನರು ನಮಗೆ ಕಾಲ್ ಮಾಡಿ ಈ ಹಬ್ಬಕ್ಕೆ ಬನ್ನಿ ಅಂತ ಹೇಳಿದರು. ನಾವು ಕೂಡ ಹಿಂದೆ ಮುಂದೆ ನೋಡ್ದೇನೆ ಹೊರಟ್ಬಿಟ್ವಿ. ಹೋಗಿ ಆ ವೀರಭದ್ರ ಸ್ವಾಮಿ ದರ್ಶನ ಮಾಡಿದ್ವಿ. ಆ ಕೊಂಡ ಎಲ್ಲಾದರೂ ಅನ್ನೋದು ನೋಡಿದ್ವಿ. ಅದು ಆಲ್ರೆಡಿ ಮುಚ್ಚಿಬಿಟ್ಟಿದ್ರು ಕೊಂಡನ. ಆದರೂ ಕೂಡ ಒಂಥರ ಮಿರಾಕಲ್ ಅನಿಸ್ತು. ಯಾಕಂದರೆ ಅಕ್ಕಪಕ್ಕದಲ್ಲೇ ಮನೆಗಳಿದೆ, ಹಂಚಿನ ಮನೆ ಇದೆ, ಸುತ್ತಮುತ್ತ ಎಲ್ಲ ಜನ ಓಡಾಡ್ತಾರೆ. ಅಷ್ಟು ಹತ್ರದಲ್ಲಿ ಅವರು ಕೊಂಡನ ಅಷ್ಟು ದೊಡ್ಡ ಕೊಂಡ ಮಾಡಿದ್ದು. ಆಮೇಲೆ ಈ ದೇವಸ್ಥಾನಕ್ಕೆ ಬಂದು ವೀರಭದ್ರ ಸ್ವಾಮಿ ಮತ್ತು ಶಿವನ ದರ್ಶನ ಮುಗಿಸಿ ಅಲ್ಲಿ ಹೇಗೆ ಹಗ್ಗ ಕಟ್ತಾರೆ ಅದೆಲ್ಲನೂ ನೋಡಿಕೊಂಡು ಬಂದಿದ್ದಾಯಿತು. ಬಸವಪ್ಪಂಗೆ ಆ ತಲೆ ಕೊಂಬಿಂದ ಹಗ್ಗ ಕಟ್ಟೋದು ಅಂತ ನಾನು ಆಲ್ರೆಡಿ ವೀಡಿಯೋದಲ್ಲಿ ಹೇಳಿದ್ದೆ, ಅದನ್ನು ಕೂಡ ನೋಡಿಕೊಂಡು ಬಂದ್ವಿ. ಆ ಊರಿನ ಜನ ಅಷ್ಟೇ ಖುಷಿಯಿಂದ ಮಾತಾಡಿಸ್ತಾರೆ, ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾರೆ. ಮನೆಯವರು ಎಲ್ಲರೂ ಬಂದು ಕರೆದು ಊಟನ ಕೊಡ್ತಾರೆ. ಅದು ನಾವು ಅವತ್ತು ಹೋದ್ರೂ ಕೂಡ ನಡೀತು. ಆ ಮನೆಗೆ ನಾವು ಹೇಳದೆ ಕೇಳ್ದೇ ಹೊರಟಿದ್ದಾದ್ರೂ ಅಲ್ಲಿ ಅಷ್ಟು ಜೋರಾಗಿ ಆವತ್ತಿನ ದಿನ ಹಬ್ಬ ನಡೀದೇ ಇದ್ರೂ ಪಾಪ ಸಡನ್ನಾಗಿ ಅವರು ಊಟ ಎಲ್ಲ ಪ್ರಿಪೇರ್ ಮಾಡಿ ನಮಗೆ ಊಟನ ಕೊಟ್ಟರು. ಅದು ಆ ಊರಿನ ಒಂದು ಸಂಪ್ರದಾಯನೇ ಇರ್ಬೋದು, ಇಲ್ಲ ಹಾಗೆ ಬೆಳೆದಿರೋದಿರ್ಬೋದು, ಒಂಥರ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಇನ್ನು ದೇವರ ದರ್ಶನ ಕೂಡ ನಮಗೆ ಚೆನ್ನಾಗಿ ಆಯಿತು, ಖುಷಿಯಿಂದ ನಾವು ನೋಡ್ಕೊಂಡು ಬಂದ್ವಿ. ಅದಾದಮೇಲೆ ನಾವು ಬಂದಿದ್ದು ಕಟ್ಟೆ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಆ ದೇವಸ್ಥಾನದಲ್ಲೇ ಕೊಂಡ ಆಯೋದು. ಅಲ್ಲೂ ಕೂಡ ಸುಮಾರು ಅಷ್ಟು ಹೈಟಲ್ಲಿ ಕೊಂಡನ ಮಾಡ್ತಾರೆ. ನಾವು ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು. ನೀವೀಗ ನೋಡ್ತಿರೋದು ಕಟ್ಟೆ ಮಹದೇಶ್ವರ ಸ್ವಾಮಿಯ ಕೊಂಡ ಆಯೋಕ್ಕೆ ರೆಡಿ ಮಾಡ್ತಿದ್ರು. ಹಿಂದಿನ ದಿನವೇ ನಾವು ಹೋಗಿದ್ವಿ. ನೋಡಿ ನೀವು ಆ ಥರ ನಾನು ಕೊಂಡ ಎಲ್ಲೂ ನೋಡಿಲ್ಲ. ಯಾಕಂದರೆ ನಾರ್ಮಲಾಗಿ ಗುಂಡಿ ತೆಗೆದು ಅದ್ರ ಒಳಗಡೆ ಸ್ವಲ್ಪ ಸೌದೆಗಳನ್ನ ಹಾಕಿ ಕೊಂಡ ಹಾಯ್ತಾರೆ. ಬಟ್ ಇಲ್ಲಿ ಅಷ್ಟು ಹೈಟಲ್ಲಿ ಸೌದೆನ ಜೋಡಿಸಿದ್ರು. ತುಂಬ ಜನಗಳು ಕೂಡ ಸೇರಿದರು, ಅಂದರೆ ಆ ಊರಿನ ಜನಗಳು ಸೇರಿದರು. ನಾವು ಅದನ್ನು ನೋಡೋದಕ್ಕೆ ಒಂದು ಅವಕಾಶ ಸಿಕ್ತು. ಇನ್ನು ದೊಡ್ಡ ಹಬ್ಬದಲ್ಲಿ ಎಷ್ಟು ದೊಡ್ಡದಾಗಿ ಜೋಡಿಸಿದ್ರು ಅನ್ನೋದೇ ಒಂದು ಮಿರಾಕಲ್. ನಿಮಗೇನಾದರೂ ಸಾಧ್ಯವಾದರೆ ಮತ್ತೆ 12 ವರ್ಷಕ್ಕೊಮ್ಮೆ ಈ ಹಬ್ಬನ ಮಾಡ್ತಾರಂತೆ. ಆವಾಗ ಗೊತ್ತಾದರೆ ಖಂಡಿತ ಹೋಗಿ ಅಲ್ಲಿ ನೋಡ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಮತ್ತು ಆ ಊರಿನ ಸಂಪ್ರದಾಯದ ಪ್ರಕಾರ ಅವರು ಏನೋ ಎತ್ತಿನ ಗಾಡೀಲಿ ಎಲ್ಲರನ್ನು ಕೂರಿಸಿ ಒಂದು 3 ರೌಂಡನ್ನ ಬಂದು ಆಮೇಲೆ ಖುಷಿಯಿಂದ ವಿಜೃಂಭಣೆಯಿಂದ ಹೋಗೋದನ್ನು ನೋಡ್ತಿದ್ವಿ. ಅದಾದ ನಂತರ ಆ ಮಹದೇಶ್ವರ ಸ್ವಾಮಿಗೆ ಪೂಜೆಯನ್ನು ಮಾಡಿ ಎಲ್ಲರೂ ಸುತ್ತ ಒಂದು 3 ರೌಂಡ್ ಬಂದು ಆ ಕೊಂಡಕ್ಕೆ ಬೆಂಕಿ ಹಾಕ್ತಾರೆ, ಅದನ್ನು ಕೂಡ ನೋಡಿದ್ವಿ. ಇನ್ನು ಎಷ್ಟೋ ಹಳ್ಳಿಗಳ ಕಡೆ ಈ ಥರ ಇನ್ನೂ ಇದೆ. ಜೊತೆಗೆ ಹಳ್ಳಿಗಳ ದೇವಸ್ಥಾನದಲ್ಲಿ ನೀವು ಹೋಗಿ ನೋಡ್ಬೋದು, ಅಲ್ಲೇ ಉದ್ಭವ ಆಗಿರುವಂತಹ ಕಲ್ಲಿನ ಮೂರ್ತಿಗಳು ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ನಾವು ನೋಡಿದ ಮಹದೇಶ್ವರ ಸ್ವಾಮಿದು ಹಾಗೆ ಇತ್ತು. ತುಂಬ ಚಿಕ್ಕದಾದ ಕಲ್ಲಿನ ಮೂರ್ತಿ ಅದು. ಅಲ್ಲಿಗೆ ಅದು ಪೂಜೆ ಮಾಡ್ತಿದ್ದಿದ್ದವರು. ಆದರೆ ಇದರ ಹಿಂದಿನ ವಿಶೇಷತೆ ಏನು ಅಂತ ನಮಗೆ ಗೊತ್ತಾಗಲಿಲ್ಲ. ಹಬ್ಬ ಹೀಗೆ ನಡೆಯುತ್ತೆ ಅನ್ನೋದಷ್ಟೇ ನಮಗೆ ಗೊತ್ತು. ಅದನ್ನು ಆ ಊರಿನ ಯಜಮಾನರು ನಮ್ಮನ್ನೇನು ಕರೆದಿದ್ರು ಅವರು ಹೇಳಿದ್ರು. ಜೊತೆಗೆ ಆ ಮನೆಗೆ ಕರೆದು ನಮ್ಮನ್ನು ಖುಷಿಯಿಂದ ಮಾತಾಡಿಸಿ ಅವರು ಊಟನ ಹಾಕಿ ನಮಗೆ ಕಳಿಸಿದ್ರು. ಅದಕ್ಕೆ ನಾವು ಅವರಿಗೆ ಧನ್ಯವಾದನ ತಿಳಿಸಲೇಬೇಕು ಈ ವಿಡಿಯೋ ಪ್ರಕಾರನೇ. ನಂತರ ಸುತ್ತಮುತ್ತ ಎಲ್ಲ ಆ ಊರಿನಲ್ಲಿ ಏನು ಸಿಗುತ್ತೆ ಅದನ್ನು ನೋಡಿಕೊಂಡು, ಹಬ್ಬ ಅಂದಮೇಲೆ ಜಾತ್ರೆ ಇದ್ದಿದ್ದೆ, ಆ ಜಾತ್ರೆಗಳನ್ನ ನೋಡಿಕೊಂಡು ಅಲ್ಲಿ ಜಾತ್ರೆ ಅಂದಾಗ ಕಡಲೆಪುರಿ ಇದೆಲ್ಲ ತಿನ್ನೋದಂತೂ ಮರಿಲೇಬೇಡಿ. ಅದನ್ನು ತಿಂದ್ಕೊಂಡು ತಗೊಂಡು ಮನೆಗೆ ಬಂದಿದ್ದಾಯಿತು. ಇದು ಈ ಊರಿನ ನಾವು ಹೋಗಿದ್ದ ಹಬ್ಬಕ್ಕೆ ಆ ವೀರಭದ್ರ ಸ್ವಾಮಿಯ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ಇದು ನಮಗೆ ತುಂಬ ಖುಷಿ ಕೊಡ್ತು. ನೀವು ಸಾಧ್ಯವಾದರೆ 12 ವರ್ಷಕ್ಕೊಮ್ಮೆ ಹಬ್ಬ ಮಾಡುವಂತಹ ವೀರಭದ್ರ ಸ್ವಾಮಿಯ ದೊಡ್ಡ ಕೊಂಡದಕ್ಕೆ ಹೋಗೋದಂತೂ ಮರಿಲೇಬೇಡಿ, ಮಿಸ್ ಮಾಡಲೇಬೇಡಿ, ಖಂಡಿತ ಭೇಟಿ ಮಾಡಿ. ಈ ಸಲ ಮಿಸ್ ಆಗಿದೆ ಅನ್ನೋರೆಲ್ಲ ನೆಕ್ಸ್ಟ್ ಟೈಮ್ ಹೋಗಿ. ನಾವು ಕೂಡ ಈ ಸಲ ಮಿಸ್ ಆಗಿತ್ತು, ನೆಕ್ಸ್ಟ್ ಟೈಮ್ ಖಂಡಿತ ನಾವು ಹೋಗ್ತೀವಿ. ಆದರೆ ಈ ಚಿಕ್ಕ ಕೊಂಡದ ಹಬ್ಬವನ್ನು ನೋಡೋದಕ್ಕೆ ಒಂದು ಅವಕಾಶ ಸಿಕ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಎಲ್ಲರಿಗೂ ಆ ಊರಿನ ಜನಕ್ಕೂ ಧನ್ಯವಾದಗಳನ್ನ ತಿಳಿಸ್ತಾ, ಮಕ್ಕಳುಗಳನ್ನು ಕರ್ಕೊಂಡು ಹೋಗೋದನ್ನು ಮರಿಬೇಡಿ. ಯಾಕಂದರೆ ಈ ಥರ ಹಳ್ಳಿಗಳಲ್ಲಿ ಹಬ್ಬ ಮಾಡೋದು ಸಿಗೋದು ಕಡಿಮೆ. ಈಗಿನ ಸಿಟಿ ಲೈಫಲ್ಲಿ ಮಕ್ಕಳೆಲ್ಲ ಅದನ್ನು ಮರ್ತೇ ಹೋಗಿದ್ದಾರೆ. ಖಂಡಿತ ಈ ಥರ ಹಳೇ ಕಾಲದ ಹಬ್ಬಗಳನ್ನ ತೋರಿಸೋದನ್ನು ಮಕ್ಕಳುಗಳಿಗೆ ಮರಿಲೇಬೇಡಿ. ಖಂಡಿತ ತೋರಿಸಿ, ನಮ್ಮ ಸಂಪ್ರದಾಯಗಳನ್ನ ನಮ್ಮ ಸಂಸ್ಕೃತಿನ ಹಾಗೆ ಉಳಿಸ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.